Hi, hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ನಿನ್ನೆ ವ್ಲಾಗಲ್ಲಿ ನೀವೆಲ್ಲ ನೋಡಿದರೆ ಆಲ್ರೆಡಿ ನಾನು ನನ್ನ ತಮ್ಮನ ಮದುವೆಗೆ ಅಂತ ಹೇಳಿ ನಮ್ಮ ಚಿಕ್ಕಮ್ಮ ಅವ್ರ ಊರಿಗೆ ಹೋಗ್ತಾಯಿದ್ದೆ. ನಮ್ಮ ಚಿಕ್ಕಮ್ಮ ಅವ್ರ ಊರು ಬಂದು ಅರ್ಕಲಗೂಡು ಹತ್ರ ಒಂದು ಹಳ್ಳಿ ಇರೋದು. ಸೊ ಅಲ್ಲಿಗೆ ನಾನು ಲಾಸ್ಟ್ ಇಯರ್ ಹೋದಾಗಲೂ ಕೂಡ ನಿಮಗೆ ತೋರಿಸಿದ್ದೆ ವ್ಲಾಗಲ್ಲಿ. ಸೊ ಅದೇ ಊರಿಗೆ ನಾವು ಇವತ್ತು ಬಂದಿದ್ದೀವಿ ಫಾರ್ ತಮ್ಮನ ಮದುವೆ ಶಾಸ್ತ್ರಕ್ಕೆ. ಸೊ ಇಲ್ಲಿ ಹಿಂದಿನ ದಿನ ಅಂದರೆ ರಿಸೆಪ್ಷನ್ ಇರುತ್ತಲ್ಲ, ಅದ್ರ ಹಿಂದಿನ ದಿನವೇ ಬೆಳಗ್ಗೆನೇ ಎಲ್ಲ ಚಪ್ಪರ ಎಲ್ಲ ಹಾಕಿ ರೆಡಿ ಮಾಡಿರ್ತಾರೆ. ಸೊ ಸಾಯಂಕಾಲ ಒಂದು 4, 4:30 ಅಷ್ಟರಲ್ಲಿ ಇಲ್ಲಿ ಶಾಸ್ತ್ರಗಳೆಲ್ಲ ಶುರು ಆಗುತ್ತೆ. ಸೊ ನಾವು ಬರೋದೇ ಸ್ವಲ್ಪ ಲೇಟಾಗಿ ಹೋಗ್ಬಿಟ್ಟಿತ್ತು. ಸೊ ಲೇಟ್ ಆಗಿದ್ದಿದ್ದರಿಂದ ನನ್ನ ಡ್ರೆಸ್ ಕೂಡ ಚೇಂಜ್ ಮಾಡೋಕ್ಕಾಗಿಲ್ಲ. ಸೊ ಹಾಗೆ ನಾನು ಕೂಡ ಶಾಸ್ತ್ರ ಮಾಡೋಣ ಅಂತ ಹೇಳಿ ರೆಡಿ ಆದೆ. ಬಟ್ ನಂಗೆ ಗೊತ್ತಿರಲಿಲ್ಲ ಅಲ್ಲಿ ಕಳಶ ಎತ್ಕೊ ಅಂತ ಹೇಳ್ತಾರೆ ಅಂತ. ಇಫ್ ನಂಗೆ ಮೊದಲೇ ಗೊತ್ತಿದ್ದಿದ್ರೆ ನಾನು ಸ್ಯಾರಿ ಏನಾದರೂ ವೇರ್ ಮಾಡಿ ರೆಡಿ ಆಗ್ತಿದ್ದೆ. ಬಟ್ ಸಡನ್ನಾಗಿ ಹುಡ್ಗನ್ಗೆ ಅಕ್ಕ ಅಲ್ವಾ ನೀನು ಕಳಶ ಎತ್ಕೊ ಅಂತ ಹೇಳಿದಾಗ ನಂಗೆ ಇಲ್ಲ ಅನ್ನೋಕ್ಕೂ ಮನ್ಸು ಬರಲಿಲ್ಲ. ಸೊ ಹಂಗೆ ನಾನು ಯಾವ ಡ್ರೆಸ್ ಹಾಕ್ಕೊಂಡಿದ್ದೆ ಅದೇ ಡ್ರೆಸ್ಸಲ್ಲೇ ಕಳಶ ಎತ್ಕೊಂಡೆ. ಸೊ ಇದ್ರದ್ದು ಡ್ರೆಸ್ ಲಿಂಕ್ನ ನಿನ್ನೆ ವ್ಲಾಗಲ್ಲಿ ತುಂಬ ಜನ ಕೇಳ್ತಾಯಿದ್ರಿ. ಸೊ ಇವತ್ತಿನ ವ್ಲಾಗಲ್ಲಿ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡ್ರೆಸ್ ಲಿಂಕ್ ಮೆನ್ಷನ್ ಮಾಡಿರ್ತೀನಿ, ಬೇಕು ಅಂದರೆ ಚೆಕ್ ಮಾಡಿ. ಸೊ ಇಲ್ಲಿ ಮಾಡ್ತಾರಂಥದ್ದು ಬಂದು ಹಸೆ ಪೂಜೆ. ಸೊ ಮೊದಲನೇದಾಗಿ ಈ ಒಂದು ಹಸೆನ ಹುಡುಗ ಹುಡುಗಿ ಕೂರ್ಸೋದಕ್ಕೆ ಬಳಸ್ತಾರೆ. ಸೊ ಇದನ್ನು ಮದುವೆ ಮಂಟಪಕ್ಕೂ ಕೂಡ ತಗೊಂಡು ಹೋಗ್ತಾರೆ. ಸೊ ಇಲ್ಲಿ ಹಸೆ ಪೂಜೆ ಮಾಡಿ ಆನಂತರ ಆಚೆ ಕಡೆ ತುಂಬ ಸಂಪ್ರದಾಯ ಇದೆ. ಯೂಶ್ವಲಾಗಿ ಮಾಡೋ ಥರ ಸಂಪ್ರದಾಯ ಅಲ್ಲ, ಇದೊಂದು ಸ್ವಲ್ಪ ಡಿಫ್ರೆಂಟ್ ಅಂತ ಅನಿಸ್ತು. ಅದಕ್ಕೆ ನಾನು ಕಂಪ್ಲೀಟ್ ವ್ಲಾಗ್ ರೆಕಾರ್ಡ್ ಮಾಡಿದ್ದೀನಿ. ಸೊ ಹುಡ್ಗಂಗೆ ಇವಾಗ ಆಲ್ರೆಡಿ ನಾನು ಹೋಗೋಷ್ಟರಲ್ಲಿ ಒಂದು ಸರಿ ಚಪ್ರದ ಪೂಜೆ ಮಾಡುವಾಗ ಅರಿಶಿನ ಎಲ್ಲ ಹಚ್ಚಿದ್ರು. ಸೊ ಅದಾದಮೇಲೆ ಇನ್ನೂ 3 ಸರಿ ಹಚ್ಚಿದ್ರು. ಟೋಟಲ್ 5 ಸರಿ ಅರಿಶಿನ ಹಚ್ಚಬೇಕು ಅಂತ ಹೇಳಿ ಚೌಟ್ರಿಲಿ ಒಂದು ಸರಿ ಆಗುತ್ತೆ ಅಂತ ಇಲ್ಲಿ ಇನ್ನು 4 ಸಲ ಅರಿಶಿನ ಹಚ್ಚಿ ಹಚ್ಚಿ ಸ್ನಾನ ಮಾಡಿಸಿದಾಯಿತು. ಮತ್ತು ಸ್ನಾನ ಮಾಡಿದಾದಮೇಲೆ ಭಾವ ಎತ್ಕೊಂಬಂದು ಹಸೆ ಮೇಲೆ ಕೂರಿಸ್ಬೇಕು ಅಂತ ನಮ್ಮ ಮನೆಯವ್ರ ಪಾಪ ಕಷ್ಟಪಟ್ಟು ಎತ್ಕೊಂಬಂದು ಕೂರಿಸಿದ್ರು ಆ ಥರ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಈಗ ಹಸೆ ಮಣೆ ಹಳೇ ಕಾಲದಂತೆ, ಅಂದರೆ ನನ್ನ ತಮ್ಮ ಇದ್ದಾನಲ್ಲ ಅವರ ಅಜ್ಜಿ ತಾತ ಅವ್ರು ಮಾಡಿಸಿರೋದು. ಸೊ ಅದರಲ್ಲಿ ಹುಡ್ಗಂಗೆ ಒಂದು ಹುಡುಗಿಗೆ ಒಂದು ಅನ್ನೋಂಥ ಒಂದು ಏನು ಕಾನ್ಸೆಪ್ಟ್ ಇದೆ. ಅಲ್ಲಿ ಜಸ್ಟ್ ಒಂದು ಗೆರೆ ಡಿಫ್ರೆನ್ಸ್ ಅಷ್ಟೇ, ಹುಡ್ಗಂಗೆ ಯಾವುದು ಹುಡುಗಿಗೆ ಯಾವುದು ಅಂತ ಕಂಡುಹಿಡಿತಾರೆ. ಸೊ ಹುಡುಗನ ಹಸೆ ಮೇಲೆ ಹುಡುಗ ಕುತ್ಕೋಬೇಕು. ಸೊ ಅದಾದಮೇಲೆ ಏನು ಇದು ಸ್ಟಾರ್ಟ್ ಮಾಡ್ತಾರೆ ಶಾಸ್ತ್ರನ. ಸೊ ನನಗೂ ತುಂಬ ಜನ ಸ್ಟಾರ್ಟ್ ಮಾಡು ಅಂದರು, ಬಟ್ ನನಗೆ ಶಾಸ್ತ್ರ ಸಂಪ್ರದಾಯ ಎಲ್ಲ ಇವಾಗ ಇವಾಗ ನೋಡ್ತಾ ಇದ್ದೀನಿ. ಅಂದರೆ ನಮ್ಮ ಕಡೆ ಸಂಪ್ರದಾಯ ಬೇರೆ ಇರುತ್ತೆ, ಮತ್ತು ಬೇರೆ ಬೇರೆ ಕಡೆ ಬೇರೆ ಬೇರೆ ಇರುತ್ತಲ್ವ. ಸೊ ಮೊದಲು ಯಾರಾದರೂ ಮಾಡಿದ್ರೆ ಆಮೇಲೆ ನೋಡ್ಕೊಂಡು ಮಾಡ್ಬೋದು ಅನ್ನೋದಷ್ಟೇ ನನಗೆ ಥಾಟ್ ಅಂತ ಹೇಳ್ಬೋದು.
ಅಲ್ಲೆಲ್ಲ ಸಾಕಷ್ಟು ಜನ ದೊಡ್ಡವರಿದ್ದರು. ಸೊ ಅವರೆಲ್ಲ ಮಾಡಲಿ, ಆಮೇಲೆ ನೋಡೋಣ ಅಂತ ಹೇಳಿ ನಾನು ಕೂಡ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಅದಾದಮೇಲೆ ಇಲ್ಲಿ ಹಸೆ ಪೂಜೆ ಮಾಡಿಕೊಂಡು ಹುಡುಗನ್ನ ಕೆರೆ ಹತ್ರ ಕರ್ಕೊಂಡೋಗಿ, ಕೆರೆನೋ ಹೊಳೆನೋ ಗೊತ್ತಿಲ್ಲ ಕರೆಕ್ಟಾಗಿ. ಸೊ ಅಲ್ಲಿ ಕರ್ಕೊಂಡೋಗಿ ಅಲ್ಲಂತೂ ತುಂಬ ಪೂಜೆ ಮಾಡಿದ್ರು. ಈ ವ್ಲಾಗ್ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಕೂಡ ಫಸ್ಟ್ ಟೈಮ್ ಅಷ್ಟೆಲ್ಲ ಶಾಸ್ತ್ರ ಮಾಡೋದು ನೋಡಿರೋದು. ಸೊ ಇಲ್ಲಿ ದಾಸಪ್ಪನ ಕರ್ಸೋದು ಅಂತ ಹೇಳಿ ಒಂದು ಸಂಪ್ರದಾಯ ನಮ್ಮ ಮನೆ ಕಡೆ ಫಾಲೋ ಮಾಡ್ತಾರೆ. ನಮ್ಮ ಅಜ್ಜಿ ಮನೇಲಿ, ನಮ್ಮ ಅಮ್ಮ ಅವರು ಕೂಡ ನನ್ನ ಮದುವೆಲಿ ಮಾಡಿಸಿದ್ರು. ಮತ್ತು ಇಲ್ಲಿ ಇವು ನನ್ನ ತಮ್ಮನ ಮದುವೆಯಲ್ಲೂ ಕೂಡ ದಾಸಪ್ಪನ ಕರ್ಸೋ ಶಾಸ್ತ್ರ ಮಾಡಿದ್ವಿ. ಬಟ್ ಕಂಪೇರ್ ಮಾಡಿದ್ರೆ ಇಲ್ಲಿ ಶಾಸ್ತ್ರಕ್ಕೂ ನಮ್ಮ ಅಮ್ಮವ್ರ ಮನೆ ಮಾಡಿದ ಶಾಸ್ತ್ರ ಅಥವಾ ನಮ್ಮ ಅಜ್ಜಿಯವ್ರ ಮನೆ ಮಾಡೋ ಶಾಸ್ತ್ರಕ್ಕೂ ಸಾಕಷ್ಟು ಡಿಫ್ರೆನ್ಸ್ ಇದೆ ಅಂತಲೇ ಹೇಳ್ಬೋದು. ಸೊ ಇದನ್ನು ವ್ಲಾಗ್ ಕಂಪ್ಲೀಟಾಗಿ ನೋಡಿದ್ರೆ ಕೆಲವ್ರ ಕಡೆ ದಾಸಪ್ಪನ ಕರ್ಸೋ ಶಾಸ್ತ್ರ ಮಾಡ್ತಾರೆ. ಸೊ ಸೇಮ್ ಇರುತ್ತಾ ಇಲ್ವಾ ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಸೊ ಇಲ್ಲಿ ನೋಡ್ಬೋದು, ಹುಡುಗಂಗೆ ಹಸೆ ಶಾಸ್ತ್ರ ಮಾಡ್ತಾಯಿದ್ದಾರೆ. ಇದೇ ಥರ ಹುಡುಗಿ ಕೂಡ ಮಾಡ್ಕೊ ಬಂದಿರ್ತಾರಂತೆ ಅವ್ರ ಮನೆ ಕಡೆಯಿಂದ. ಬಟ್ ನಮ್ಮ ಮನೇಲಿ ಹುಡುಗಂಗೆ ಈ ಥರ ಶಾಸ್ತ್ರ ಮಾಡಿ ಕರ್ಕೊಂಡು ಹೋಗೋದು ಅಂತ ಅಷ್ಟೇ. ನನ್ನ ತಮ್ಮ ಫುಲ್ ಫೋಕಸ್ ಮಾಡು, ಫೋಕಸ್ ಮಾಡು ಅಂತ ಆವಾಗವಾಗ ಹೇಳ್ತಾನೇ ಇದ್ದ. ಸೊ ನಾನು ಶಾಸ್ತ್ರ ಮಾಡೋದು ನೋಡ್ಕೊಳ್ಳ, ಫೋಕಸ್ ಮಾಡಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ ಅಷ್ಟೇ. ಸೊ ನೋಡ್ಬೋದು, ಇವಾಗ ಮೊದಲನೇ ಅವರು ಶಾಸ್ತ್ರ ಮಾಡಿದ್ದಾರೆ. ಅದಾದಮೇಲೆ 5 ಜನ 9 ಜನ ಈ ಥರ ಕೂಡ ಮಾಡ್ತಾರೆ. ನಾನು ಮಾಡುವಾಗ ಎಲ್ಲರೂ ಹೇಳ್ಕೊಟ್ರು ನನಗೆ ಹೆಂಗೆ ಮಾಡಬೇಕು ಏನು ಎತ್ತ ಅಂತ. ಯಾಕಂದರೆ ಅಲ್ಲಿ ಎಲ್ಲರೂ ದೊಡ್ಡವರೇ ಇದ್ದರು, ನನಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಕಡಿಮೆ ಅಷ್ಟೇ ಕಂಪ್ಯಾರಿಟಿವ್ಲಿ ಅವ್ರಿಗೆ. ಸೊ ಇದೆಲ್ಲ ಶಾಸ್ತ್ರ ಮುಗಿದ ಮೇಲೆ ಅವನ್ನ ಕರ್ಕೊಂಡು ಅದೇ ಕೆರೆ ಹತ್ರ ಹೋಗಿ ಶಾಸ್ತ್ರ ಮಾಡಿಸಿದ್ದು ಅಂತಲೇ ಹೇಳ್ಬೋದು. ಸೊ ಅಲ್ಲಿ ದಾಸಪ್ಪ ಪೂಜೆ ಮಾಡೋರೆ ಒಂದು 4-5 ಜನ ಬಂದಿರ್ತಾರೆ. ಸೊ ಅವ್ರ ಕಡೆಯಿಂದ ಅಲ್ಲಿ ಕೆರೆ ಹತ್ರ ಈ ಮುಖವಾಡ ಅದೆಲ್ಲ ತಂದಿರ್ತಾರಲ್ವ, ಅದನ್ನೆಲ್ಲ ಇಟ್ಟು ಪೂಜೆ ಮಾಡಿ ಅದಾದಮೇಲೆ ಮದುವೆ ಆಗೋ ಹುಡ್ಗಂಗೆ ಕಾಲುಂಗ್ರದ ಥರ ಮಿಂಚು ಅಂತ ಬರುತ್ತೆ ಗಂಡು ಮಕ್ಳಿಗೆ ಹಾಕೋದು. ಸೊ ಅದು ಕಪ್ಪಡ ಅದೆಲ್ಲ ಹಾಕಿಸ್ಕೊಂಡು ಅಲ್ಲಿಂದ ಕರ್ಕೊಬರ್ತಾರೆ. ಅಲ್ಲಿಂದ ಕರ್ಕೊಬರುವಾಗ ಕಂಪ್ಲೀಟ್ ರೋಡಲ್ಲೆಲ್ಲ ದಾಸಪ್ಪನ ಮಣೆ ಹಾಕ್ತಾರೆ ಅಂತ ಹೇಳ್ಬೋದು. ಸೊ ಅಲ್ಲಿ ಹಸೆ ಶಾಸ್ತ್ರ ಎಲ್ಲ ಆದಮೇಲೆ ಇವಾಗ ಹುಡ್ಗನ ಕೆರೆ ಹತ್ರ ಕರ್ಕೊಂಡು ಹೋಗ್ತಾ ಇರೋದು ನೋಡಿ. ನನಗೆ ನೋ ಐಡಿಯಾ ಅಲ್ಲಿವರೆಗೂ, ಅಟ್ಲೀಸ್ಟ್ ಅವನಿಗೆ ಹಸೆ ಶಾಸ್ತ್ರ ಮಾಡೋವರೆಗಾದರೂ ನಾನು ರೆಡಿ ಆಗ್ಬೋದಾಗಿತ್ತು. ಬಟ್ ನನಗೆ ಕಳಶ ಎತ್ಕೋಬೇಕು ಅನ್ನೋ ಒಂದು ಸಿಂಗಲ್ ಅಂದರೆ ಒಂದು ಪಾಯಿಂಟಷ್ಟು ಐಡಿಯಾ ಇರಲಿಲ್ಲ, ಯಾರಾದರೂ ಹೇಳ್ತಾರೆ ಅಂತ. ನನಗೆ ಅಲ್ಲೇ ಅವ್ರ ಊರಲ್ಲೇ ರಿಲೇಟಿವ್ಸ್ ಇದ್ದಾರಲ್ಲ, ಅವ್ರು ಯಾರಾದರೂ ತಗೋತಾರೆ ಅನ್ನೋದು ಒಂದು ಐಡಿಯಾ ಇತ್ತು. ಅಂದರೆ ಕಳ್ಶದ್ದು ಪ್ಲ್ಯಾನೇ ಇರಲಿಲ್ಲ ನನಗೆ. ನಾನು ಫಸ್ಟ್ ಟೈಮ್ ಒಬ್ಬರು ನಮ್ಮ ಅಣ್ಣನ ಮದುವೆ ಬಿಟ್ಟರೆ ನನ್ನ ತಮ್ಮನ ಮದುವೆಲೇ ನಾನು ಕಳಶ ಎತ್ಕೊಂಡಿರೋದು. ಸೊ ನೋಡ್ಬೋದು, ನನ್ನ ತಮ್ಮ ಆಡ್ಕೋತಾ ಇದ್ದ, ನಮ್ಮ ಅಕ್ಕ ಊರಲ್ಲೆಲ್ಲ ಒಂದು ಟ್ರೆಂಡ್ ಸೆಟ್ ಮಾಡ್ತಾ ಇದ್ದಾಳೆ ಡ್ರೆಸ್ ಹಾಕೊಂಡು ಕಳಶ ಎತ್ಕೊಳ್ಳೋದು ಅಂತ ಆಡ್ಕೋತಾ ಇದ್ದ. ಬಟ್ ಏನು ಮಾಡಲಿ ನಾನು, ಅಲ್ಲೂ ಟೈಮ್ ಇರಲಿಲ್ಲ.
ಹಾಗೆಯೇ ನನಗೆ ಅವ್ರು ಮೊದಲು ಹೇಳಿರಲಿಲ್ಲ. ಅಟ್ಲೀಸ್ಟ್ ನಮ್ಮ ಚಿಕ್ಕಮ್ಮನೂ ನಮ್ಮಮ್ಮನೂ ಯಾರಾದರೂ ಹೇಳಿದ್ರಾದರೂ ರೆಡಿ ಮಾಡ್ಕೊತಾಯಿದ್ದೆ. ಬಟ್ ಎಲ್ಲರೂ ಅದನ್ನೇ ಹೇಳ್ತಾಯಿದ್ರು, ಒಂದು ಸೀರೆ ಉಟ್ಕೋಬೇಕಲ್ವ, ಒಂದು ಸೀರೆ ಉಟ್ಕೋಬೇಕಲ್ವ ಅಂತ. ನಾನು ತಗೊಂಡಿರೋ ಸೀರೆ ಎಲ್ಲ ಹಾಗೆ ವಾಪಸ್ ತೊಗೊಬಂದಿದ್ದೀನಿ, ಹಾಗಾಗಿದೆ ಇಲ್ಲಿ ಅಷ್ಟೇನೇನಿಲ್ಲ. ಸೊ ಇಲ್ಲಿ ಇವ್ರದ್ದು ಹಳೆ ಮನೆ ಇರೋದು ಇಲ್ಲಿ, ಈ ಕಡೆ ಹೊಸದಾಗಿ ಮನೆ ಕಟ್ಕೊಂಡಿದ್ದಾರೆ. ಬಟ್ ಎಲ್ಲ ಅಂದರೆ ನಮ್ಮ ಕಮ್ಯುನಿಟಿಯವರೆಲ್ಲ ಒಂದು ವಟಾರ ಅಂತಾರಲ್ಲ, ಆ ಥರ ಇರೋದು ಅಷ್ಟೇ. ಸೊ ಈ ಒಂದು ಕ್ಲಿಪ್ಪಿಂಗ್ಸ್ನ ನಮ್ಮ ಮನೆಯವ್ರು ಮಾಡಿರೋದು. ನಾನು ಕಳಶ ಎತ್ಕೊಂಡಿರೋದು ಸುಬ್ಬುಗೆ ಬಿಲ್ಕುಲ್ ಇಷ್ಟ ಇಲ್ಲ. ಅವ್ನ ಪಕ್ಕ ಕೂತ್ಕೋಬೇಕು ಅನ್ನೋದು ಒಂದು ಆಸೆ ಇದೆ ಅವನಿಗೆ. ಬಟ್ ನನಗೆ ಶಾಸ್ತ್ರ ಮಾಡಬೇಕು, ಅಲ್ಲೆಲ್ಲ ಓಡಾಡಬೇಕು ಅನ್ನೋದೊಂದು ಆಸೆ ನನಗಿತ್ತು. ಬಟ್ ಫೈನಲಿ ನಮ್ಮ ಮನೆಯವರು ಸುಬ್ಬುನ ಸುಮಾರು ಒಂದು 3 ಅವರ್ಸ್ವರೆಗೂ ನೋಡ್ಕೊಂಡಿದ್ದಾರೆ ಫಾರ್ the first time. ಯಾಕಂತೇಳಿದ್ರೆ ಅಲ್ಲಿ ಕೆರೆ ಹತ್ರನೇ ತುಂಬ ಜಾಸ್ತಿ ಟೈಮ್ ಆಗೋಯ್ತು. ಪಾಪ ನಮ್ಮ ಮನೆಯವರು ಅಲ್ಲಿವರೆಗೂ ಮಗುನ ಕಾರಲ್ಲೇ ಆಟ ಆಡಿಸ್ಕೊಂಡು ನಾನೆಲ್ಲ ಮುಗಿಸ್ಕೊಂಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ರು. ಸೊ ನಮ್ಮ ಚಿಕ್ಕಮ್ಮನ ಮನೆಗೆ ಹಿಂದಿನ ದಿನವೇ ನಮ್ಮಮ್ಮ ಮತ್ತು ನಮ್ಮ ಅಣ್ಣನ ಮಗಳು ಇಬ್ಬರು ಬಂದು ಸ್ಟೇ ಆಗಿದ್ದರು. ಅದಾಗಿ ನೆಕ್ಸ್ಟ್ ಡೇಗೆ ನಾವು ಬಂದಿರೋದು. ಸೊ ನೋಡಿ, ನಾನು ಆಗಲೇ ಹೇಳಿದ್ನಲ್ಲ, ಇದೇ ಕೆರೆ. ನಾವು ಹೋದಾಗ ಸುಮಾರು ಒಂದು 5, 5:30 ಆಗಿತ್ತು ಅನ್ಕೋತೀನಿ. ವಾಪಸ್ ಬರೋವಾಗ ಒಂದು 9 ಗಂಟೆ ಆಗಿತ್ತೇನೋ, ಅಷ್ಟೊತ್ತು ಮಾಡಿದ್ರು ಪೂಜೆನ. ಸೊ ಇವ್ರನ್ನ ದೊಡ್ಡ ಮಗೆ ಅಂತ ಇದೆ ಅರ್ಕಲ್ಗೂಡು ಹತ್ರ, ಅಲ್ಲಿಂದ ಕರೆಸಿದ್ರಂತೆ ಪೂಜೆ ಮಾಡೋದಕ್ಕೆ ಅಂತ. ಸೊ ಅದಕ್ಕೆ ಅಂತಲೇ ದಾಸಪ್ಪ ಮಾಡೋರು ಅಂತಲೇ ಇರ್ತಾರಂತೆ. ಸೊ ಅವ್ರನ್ನ ಕರೆಸಿ ಪೂಜೆ ಮಾಡಿಸ್ತಾಯಿರೋದು. ಸೊ ಅವರೇ ಎಲ್ಲ ಪಾಪ ಕ್ಲೀನ್ ಮಾಡಿಕೊಂಡು ಮಡಿಯಿಂದ ಮಾಡಿದ್ರು. ಸೊ ಇಲ್ಲಿ ನೋಡ್ಬೋದು ಅವ್ರ ಊರ ಕೆರೆ. ಇದೆಲ್ಲ ನನ್ನ ಚೈಲ್ಡ್ಹುಡ್ ಮೆಮೊರೀಸು. ನಮ್ಮ ಆಂಟಿ ಮನೆ ಹಬ್ಬಕ್ಕೆ ಬಂದ್ಬಿಟ್ಟು ಕೆರೆಯಲ್ಲಿ ಒಂದು ಸರಿ ಇನ್ನೇನು ಸ್ಲಿಪ್ ಆಗಿಬಿಡ್ತಾಯಿದ್ದೆ, ಅವಾಗೆಲ್ಲ ಬಂದು ನನ್ನ ಹಿಡ್ಕೊಂಡ್ರು. ಆ ಥರ ಒಂದು ಸಿಚುಯೇಷನ್ ಈ ಕೆರೆಯಲ್ಲಿ ನನಗೆ ಮೆಮೊರಿ ಅಂತ ಹೇಳಿದ್ರೆ. ಮತ್ತು ಇವ್ರ ಊರಲ್ಲಿ ತುಂಬ ಈ ನೀರು ಹರಿಯೋ ತೊರೆಗಳು ಮತ್ತು ತೋಟ, ಕೊಣ ಇದೆಲ್ಲ ಜಾಸ್ತಿ ಇದೆ. ಸೊ ಇಲ್ಲೆಲ್ಲ ನಮ್ಮ ಚಿಕ್ಕಮ್ಮ ಬಟ್ಟೆ ಒಗೆಯೋಕ್ಕೆಲ್ಲ ಕರ್ಕೊಂಡು ಹೋಗೋರಲ್ಲ, ಅದೆಲ್ಲ ಮೆಮೊರೀಸ್ ಜಾಸ್ತಿ ಇದೆ ಈ ಊರಲ್ಲಿ ಅಂತ ಹೇಳ್ಬೋದು. ಮತ್ತು ನನಗೆ ಫ್ರೆಂಡ್ಸ್ಗಳು ಅಷ್ಟೇ ಒಂದು 4-5 ಜನ ಮಾತಾಡ್ಸಿದ್ರು ಮದುವೆನಲ್ಲಿ. ಆವಾಗ ನೋಡಿದ್ದು ಇವಾಗ ನೋಡೋಕೆ ಸಾಕಷ್ಟು ಡಿಫ್ರೆನ್ಸ್ ಇತ್ತು. ಮತ್ತು ತುಂಬ ಜನ ಹುಡುಗಿ ಕಡೆ ರಿಲೇಟಿವ್ಸ್ ಬೇರೆ ಬೇರೆ ಊರುಗಳಿಂದ ಬಂದವರೆಲ್ಲ ವ್ಲಾಗ್ ನೋಡಿ ಮಾತಾಡ್ಸಿರೋರು ತುಂಬ ಜನ ಇದ್ದೀರಾ. Thank you so much ಎಲ್ಲರಿಗೂ. ಸೊ ಇಲ್ಲಿ ಫೈನಲಿ ನಾನು ಹೇಳಿದ್ನಲ್ಲ, ದಾಸಪ್ಪನ ಮುಖ ಇಟ್ಬಿಟ್ಟು ಪೂಜೆ ಮಾಡ್ತಾಯಿರೋದು. ಸೊ ಇಲ್ಲಿ ಗಂಗೆ ಪೂಜೆ ಕೂಡ ಮಾಡ್ತಾಯಿದ್ದಾರೆ. ಗಂಗೆ ಪೂಜೆ ಮಾಡಿ ಬಿಂದಿಗೆನ ತಲೆ ಮೇಲೆ ಹೊತ್ಕೊಂಡು ಮನೆವರೆಗೂ ತೊಗೊಂಡೋಗ್ಬೇಕು. ಮನೆ ಹತ್ರನೂ ಅಷ್ಟೇ ತುಂಬ ತುಂಬ ಏನು ಸಂಪ್ರದಾಯಗಳು ಫಾಲೋ ಮಾಡಿದ್ರು. I have never seen before. ಅಂದರೆ ಈ ಮುಂಚೆ ನಾನು ಎಲ್ಲೂ ನೋಡಿರಲಿಲ್ಲ ಈ ಥರ ಎಲ್ಲ ಮಾಡಿದ್ದು. ಮಾಡೋರೋ ಏನೋ ಗೊತ್ತಿಲ್ಲ, ಬಟ್ ನಾನು ಫಸ್ಟ್ ಟೈಮ್ ನೋಡಿದ್ದು ಅಂತಲೇ ಹೇಳ್ಬೋದು. ಸೊ 5 ಬಿಂದಿಗೆಯಲ್ಲಿ ಗಂಗೆ ತಗೊಬರ್ಬೇಕು. ಸೊ ನನಗೆ ಈ ಕಡೆಯಿಂದ ಕಳಶ ಇಡ್ಸ್ಕೊಂಡು ಹೋದರು, ಆ ಕಡೆಯಿಂದ ಬಿಂದಿಗೆ ಇಟ್ಸ್ಕೊಂಬಂದರು, ಈ ಥರ ಮಾಡಿದ್ರು ನನಗೆ. ಸೊ ಆಲ್ಮೋಸ್ಟ್ ಬಿಂದಿಗೆ ಎತ್ಕೊಂಬರುವಾಗ ಕತ್ಲೆನೇ ಆಗಿತ್ತು ಅಂತ ಹೇಳ್ಬೋದು. ಸೊ ನೋಡಿ, ಎಲ್ಲರೂ ಅಂದರೆ ಆಲ್ಮೋಸ್ಟ್ ಊರಲ್ಲೂ ಕೂಡ ತುಂಬ ಜನ ರಿಲೇಟಿವ್ಸ್ ಇರೋದ್ರಿಂದ ಅವರು ಕೂಡ ಎಲ್ಲ ಬಂದಿದ್ದರು. ಸೊ ಇಲ್ಲಿ ಪೂಜೆ ಮಾಡೋದಕ್ಕೆ ಮುಂಚೆ ಅಲ್ಲೇ ಒಂದು ಪುಟಾಣಿ ದೇವಸ್ಥಾನ ಇದೆ. ಸೊ ಅಲ್ಲೂ ಕೂಡ ಹುಡುಗನ ಕೈಲಿ ಪೂಜೆ ಮಾಡಿಸಿದ್ರು. ಸೊ ಇದೆಲ್ಲ ಪೂಜೆ ಮಾಡೋವಾಗ ವಾದ್ಯ ಇರಬೇಕು ಅಂತೇಳಿ ವಾದ್ಯ ಕಂಪ್ಲೀಟ್ ಮನೆಗೆ ಹೋಗೋವರೆಗೂ ವಾದ್ಯ ಮೊಳಗ್ತಾನೆ ಇತ್ತು ಅಂತ ಹೇಳ್ಬೋದು. ಸೊ ಆಲ್ಮೋಸ್ಟ್ ಕತ್ಲಾಗ್ಬಿಟ್ಟಿತ್ತು, ಸ್ವಲ್ಪ ಬೇಗ ಬರಬೇಕಿತ್ತು ಅನ್ನೋದೊಂದಿತ್ತು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ದಾಸಪ್ಪಗೆ ಮಣೆ ಹಾಕೋದು ಅಂತ ಹೇಳ್ತಾರಲ್ಲ, ಅದಕ್ಕೆ ಬಂದು ಕಜ್ಜಾಯ, ಬಾಳೆಹಣ್ಣು, ಹಲಸಿನ ಹಣ್ಣು ಇದೆಲ್ಲ ಹಾಕ್ಬಿಟ್ಟು ಛತ್ ಥರ ಮಾಡ್ತಾರೆ. ಸೊ ಅದನ್ನು ಮಣೆ ಹಾಕ್ಕೊಂಡು ರೋಡ್ ಫುಲ್ ಹೋಗ್ತಾರೆ. ಪಾರ್ಟ್ 2 ವೀಡಿಯೋಲ್ಲಿ ಶೇರ್ ಮಾಡಿದ್ದೀನಿ, ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಕಂಪ್ಲೀಟಾಗಿ. ಸೊ ನೋಡಿ, ಆಲ್ಮೋಸ್ಟ್ ಕತ್ಲಾಗ್ಬಿಟ್ಟಿತ್ತು. ಇಲ್ಲಿ ಏನು ಮದುವೆ ಹುಡ್ಗಂಗೆ ಕಪ್ಪಡ ತೊಡ್ಸೋದು, ಜೊತೆಗೆ ಅಲ್ಲಿ ಒಂದು ಮಿಂಚು ಥರ ಇರುತ್ತಲ್ಲ, ಅದರಲ್ಲಿ ಎರಡು ಕಡೆಯೂ ಸುಡ್ತಾರೆ. ಸ್ವಲ್ಪ ಬಿಸಿ ತಾಕಿಸಿ ಅದು ಮಾರ್ಕ್ ಬರೋವರೆಗೂ ಸುಡ್ತಾರೆ. ಸೊ ಈ ಸಂಪ್ರದಾಯ ನಾನು ಎಲ್ಲೂ ನೋಡಿರಲಿಲ್ಲ. ಸೊ ಇವ್ರ ಊರಲ್ಲೆಲ್ಲ ಹೀಗೆ ಮಾಡೋದಂತೆ. ಹುಡ್ಗನ್ ಮಾಡ್ಕೊಂಡು ಕರ್ಕೊಂಡು ಹೋಗುವಾಗ ನಮ್ಮ ಕಡೆ ಮದ್ಲಿಂಗ ಅಂತ ಹೇಳ್ತಾರೆ. ಸೊ ಅದು ಮಾಡ್ಕೊಂಡು ಕರ್ಕೊಂಡು ಹೋಗುವಾಗ ಈ ಥರ ದಾಸಪ್ಪನ ಮಾಡೋಕ್ಕೆ ಒಪ್ಪಿಗೆನಾ ಅಂತ ಕೇಳಿ ಈ ಥರ ಎಲ್ಲ ಸುಟ್ಟು ಮೂರು ನಾಮ ಇಟ್ಟು ಕರ್ಕೊಂಡು ಹೋಗ್ತಾರೆ. ನಾವೆಲ್ಲ ತಿರುಪತಿ ತಿಮ್ಮಪ್ಪನ ಒಕ್ಲು, ನಮ್ಮ ಮನೆ, ನಮ್ಮ ಅಮ್ಮನ ಮನೆಯೂ ಅಷ್ಟೇ, ನಮ್ಮ ಯಜಮಾನ್ರ ಮನೆಯೂ ಅಷ್ಟೇ, ಎಲ್ಲ ತಿರುಪತಿ ತಿಮ್ಮಪ್ಪನೇ ಮನೆ ದೇವರು. ಸೊ ಹಾಗಾಗಿ ಮದುವೆಗಳಲ್ಲಿ ದಾಸಪ್ಪನ ಕರೆಸೋದು, ದಾಸಪ್ಪನ ಕರೆಸಿ ಮಣೆ ಹಾಕ್ಸೋದು ನಮ್ಮ ಸಂಪ್ರದಾಯ. ಅದರಲ್ಲೇ ಇನ್ನೊಂದು ಸ್ವಲ್ಪ ಹಳೆ ಸಂಪ್ರದಾಯಗಳು ಇಲ್ಲಿ ಆ್ಯಡ್ ಆಗಿದೆ ಅಂತ ಹೇಳ್ಬೋದು. ಅಂದರೆ ಕಪ್ಪಡ ತೊಡ್ಸೋದು ಮತ್ತು ಸುಡೋದು ಇದೆಲ್ಲ ಒಂದು ಸ್ವಲ್ಪ ಆ್ಯಡ್ ಆಗಿರೋದೆ ಅಂತಲೇ ಹೇಳ್ಬೋದು. ಸೊ ಎಲ್ಲ ಪೂಜೆ ಎಲ್ಲ ಮಾಡಿ ಹುಡ್ಗನ್ ಕೂರಿಸಿ, ಹುಡ್ಗನ್ ಬಿಳಿ ಬಟ್ಟೆ ಅಂದರೆ ಮಡಿ ಶ್ವೇತವಸ್ತ್ರ ಅಂತಾರಲ್ಲ, ಅದನ್ನು ತರಿಸ್ಬಿಟ್ಟು ಆಮೇಲೆ ಎಲ್ಲ ಪೂಜೆ ಮಾಡಿ ಎಲ್ಲರನ್ನೂ ಕೇಳ್ತಾರೆ, ದಾಸಪ್ಪಂಗೆ ಕಪ್ಪಡ ತೊಡ್ಸೋಕ್ಕೆ ಎಲ್ಲರಿಗೂ ಒಪ್ಪಿಗೆನಾ ಅಂತ ಕೇಳ್ತಾರೆ. ಒಪ್ಪಿಗೆ ಅಂತ ಹೇಳಿದಾಗ ಆಮೇಲೆ ಕಪ್ಪಡ ತೊಡಿಸಿ ರೆಡಿ ಮಾಡ್ತಾರೆ.
ಇದೆಲ್ಲ ಪ್ರೊಸೀಜರ್ ಕಂಪ್ಲೀಟ್ ಆದಮೇಲೆ ಹುಡುಗ ಚೌಟ್ರಿಗೆ ಅಥವಾ ಮದುವೆ ಮನೆಗೆ ಹೋಗ್ಬೋದು ಅನ್ನೋದು ವಾಡಿಕೆ ಅಂತ. ನೋಡಿ, ಇಲ್ಲಿ ಕಪ್ಪಡ ತೊಡಿಸ್ತಾ ಇದ್ದಾರೆ ಆಲ್ರೆಡಿ.
ಗೋವಿಂದ ಗೋವಿಂದ.
ನೋಡಿ, ಕಪ್ಪಡ ತೊಡ್ಬೋದಾ? ಸಂತೋಷ.
ಸಂತೋಷ.
ಕಪ್ಪಡ ತೊಡ್ಬೋದಾ?
ತೊಡ್ಬೋದು.
ದಾಸಯ್ಯಗೆ ಅನ್ನಿ, ದಾಸಯ್ಯ ಕಪ್ಪಡ ತೊಡ್ಸ್ಬೋದ ಅನ್ನಿ, ದಾಸಯ್ಯ ಅಂತಾರೆ ಇವತ್ತಿಂದ.
ಅದೇನಂತೆ? ಅದೇನು ಕಪ್ಪಡ?
ಕಪ್ಪಡ.
ಕಪ್ಪಡ. ಗೋವಿಂದ.
ಗೋವಿಂದ
ಹರಿರಾಯ ಪಾದಾರಗೆ ಗೋವಿಂದ.
ಗೋವಿಂದ.
ತಿಮ್ಮಪ್ಪನ ಪಾದಾರಗೆ ಗೋವಿಂದ.
ಗೋವಿಂದ.
ರಾಮ ದೇವತೆ ಪಾದಾರ ಗೋವಿಂದ.
ಗೋವಿಂದ.
ಮಾರಮ್ಮನ ಪಾದಾರಗೆ
ಈಗ ನೀವ್ ಯಾರು ಒಂಚೂರು ಅಮ್ಕಿ.
ಗೋವಿಂದ.
ಪಾದಾರ ಗೋವಿಂದ.
ಅದೇ ಒಂದ್ ಸ್ವಲ್ಪ ಬಿಗಿಯಾಗಿರೋರು ಅಮುಕ್ಬೇಕು,
ಗೋವಿಂದ.
ಗೋವಿಂದ.
ಪ್ರೆಸ್ ಮಾಡ್ಬೇಕು.
ಗೋವಿಂದ.
ಅವ್ರಿಗೆ ಆಗಕ್ಕಿಲ್ಲ.
ಸೊ ನೆಕ್ಸ್ಟು ಆ ಪೂಜೆ ಎಲ್ಲ ಆದಮೇಲೆ ಅಗಸರು ಬಂದು ಪಂಜಿಂದ ಆರತಿ ಮಾಡ್ತಾರೆ. ಸೊ ಎಲ್ಲ ದಿಕ್ಕುಗಳಿಗೂ ಆರತಿ ಮಾಡಿದ ಮೇಲೆ ಗಂಗೆ ಎತ್ತುತ್ತಾರೆ ಮೇಲೆ. ಸೊ ಅದಾದಮೇಲೆ ಕಳಶಗಳನ್ನ ಎತ್ಕೊಂಡು ಮನೆ ಹತ್ತಿರ ಹೋಗುವಂಥ ರೋಡಲ್ಲಿ ಸುತ್ತ ದಾಸಪ್ಪಂಗೆ ಮಣೆ ಹಾಕಿ, ಆಮೇಲೆ ಅಲ್ಲಿ ನಾನು ಫಸ್ಟೇ ಹೇಳ್ದಂಗೆ ಕಜ್ಜಾಯ ಅದೆಲ್ಲ ಹಾಕ್ಬಿಟ್ಟು ಪ್ರಸಾದ ಮಾಡಿರ್ತಾರಲ್ಲ, ಸೊ ಅದನ್ನು ಮಣೆ ಮೇಲೆ ಹಾಕಿ ಅದು ಒಂಥರ ಡಿಫ್ರೆಂಟಾಗಿ ಮಾಡ್ತಾರೆ. ಸೊ ಇದೇ ವ್ಲಾಗಲ್ಲಿ ಅದನ್ನು ತೋರಿಸಿದ್ರೆ ಲೆಂತಿ ಆಗುತ್ತೆ ಅಂತ ಸಪ್ರೇಟಾಗಿ ರೆಕಾರ್ಡ್ ಮಾಡಿದ್ದೀನಿ, ನೀವು ಅದನ್ನು ಕೂಡ ನೋಡ್ಬೋದು.
ಭಾರವು ಕಳಿಸಬೇಕೆಂಬ ಕಡೋ ಕ್ರಾಂತಿ. ಓದುವ ಮಂಟಪದಲ್ಲಿ ಕುಣಿಸಲು ಪ್ರಿಯನಾದ ಮಗನ, ಹರಿನಾರಾಯಣ ಒಲವೆತ್ತ ಮಗನ, ಹರಿನಾರಾಯಣಂದೇ ಬರೆದನು. ಕೇಳೋ ಕೇಳನಲ್ಲೋ ರಾಕ್ಷಸ, ನಾನಿನ್ನ ಮಗನಲ್ಲ, ನಾ ಹರಿಮಗನೆಂದನು. ಆಗಂದ ಮಾತಿಗೆ ದುರ್ಡ ದಾನವ ಕೋಟಿ ಅವುಗಳಿಂದ ಕಚ್ಚಿಸುತ್ತಾ.
ಸೊ ಈ ಥರ ಇರುತ್ತೆ. ವೆಂಕಟರಮಣ ಸ್ವಾಮಿ ಒಕ್ಲವರು ಆಲ್ಮೋಸ್ಟ್ ಎಲ್ಲರೂ ದಾಸಪ್ಪನ ಮನೇಲಿ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿರೋ ಪ್ರಕಾರ ಹೌದು. ಯಾಕಂದರೆ ನಮ್ಮ ತಾಯಿಯವರ ಅಮ್ಮನ ಮನೇಲೂ ಮಾಡ್ತಾರೆ, ನಮ್ಮ ತಂದೆಯವರ ಅಮ್ಮನ ಮನೇಲೂ ಮಾಡ್ತಾರೆ. ಸೊ ನನ್ನ ಮದುವೆಲಿ ಕೂಡ ನಮ್ಮ ಮನೇಲಿ ಮಾಡಿದರು. ಸೊ ಎಲ್ಲ ಕಡೆಯೂ ಮಾಡ್ತಾರೆ ಅಂತ ಅನ್ಕೋತೀನಿ, because ಬೇರೆ ಬೇರೆ ಕಡೆ ಆಚರಣೆ ಬೇರೆ ಇರ್ಬೋದು, ಬಟ್ ಮಾಡೋದಂತೂ ನಿಜ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಒಂದು 9 ಗಂಟೆವರೆಗೂ ನಡೀತು. ಸೊ ಆಮೇಲೂ ಕೂಡ ಒಂದು ಮನೆಗೆ ಹೋಗೋವರೆಗೂ ಕೂಡ ನಡೀತು. ಅದಾದಮೇಲೆ ಇವ್ರೂರಿನ ಸಂಪ್ರದಾಯ, ಧಾರೆ ಆಗೋದಕ್ಕೆ ಮುಂಚೆ ಅರಳಿ ಮರಕ್ಕೆ ಧಾರೆ ಎರಿಬೇಕು ಅಂತ ಅದೊಂದು 2 ಗಂಟೆ ರಾತ್ರಿವರೆಗೂ ಮಾಡಿದ್ರು. ಸೊ ಅದನ್ನು ನಾನು ರೆಕಾರ್ಡ್ ಮಾಡೋಕ್ಕೆ ಹೋಗಲಿಲ್ಲ, because ನನಗೆ ಸುಬ್ಬು ಇದ್ದಿದ್ದರಿಂದ ಅವ್ನು ಮಲಗ್ಸೋದು ಸ್ವಲ್ಪ ಜಾಸ್ತಿನೇ ಕೆಲಸ ಇದ್ದಿದ್ದರಿಂದ ನಾನು ಹೋಗಿರಲಿಲ್ಲ ಅಲ್ಲಿಗೆ. ಸೊ ಇಷ್ಟನ್ನು ಮಾತ್ರ ನಾನು ರೆಕಾರ್ಡ್ ಮಾಡಿದ್ದೀನಿ. ಹೋಪ್ ಅದೆಲ್ಲ ನೋಡೋಕೆ ನಿಮಗೂ ಇಷ್ಟ ಆಗುತ್ತೆ ಅನ್ಕೋತೀನಿ, ನನಗೂ ಒಂದು ಮೆಮೊರಿ ಇರುತ್ತೆ. So yes, thanks for watching. ನಮಸ್ಕಾರ.